ಇಲ್ಲಿನ ಗೌರ್ಮೆಂಟ್ ಆಸ್ಪತ್ರೆಯ ಚಾಲಕರಾದ ಹೊನ್ನಪ್ಪ ಅವರು ಎರಡು ದಿನ ಆಯ್ತು ಇವತ್ತಿಗೆ ಮೂರನೇ ದಿನ ಅವರು ಅಚ ಅಚಾನಕಾಗಿ ಕಾಲು ಜಾರಿ ನೀರಿಗೆ ಬಿದ್ದಿರಬಹುದನ್ನ ಶಂಕೆ ಇದೆ ಆದ್ರೆ ಅವರ ದೇಹ ಈಗ ಇವತ್ತು ಎಸ್ಟೇರಪ್ಪ ಅವರು ನಿನ್ನೆ ಇದ್ದಾರೆ ಇದ್ದಾರೆ ಫೈರ್ ಬ್ರಿಗೇಡ್ ಸರ್ ಅವರು ಎರಡು ಇದ್ದಾರೆ ಎಲ್ಲ ಎಷ್ಟೇ ಎರಡು ದಿವಸ ಇದ್ದಾರೆ ಹಾಗೂ ಸ್ಥಳೀಯರು ರವಿ ಕುಕ್ಕೆಪಾದ ಅವರ ಟೀಮ್ ಒಂದು ಹಾಗೂ ಮಾಲ್ಪಿ ಈಶ್ವರ್ ಮಲ್ಬ ಟೀಮ್ ಅವರು ಹಾಗೂ ಎಲ್ಲರೂ ಇಲ್ಲಿ ಸ್ಥಳೀಯರು ಸಹ ಎಲ್ಲಾ ಕಡೆ ಆಜು ಬಾಜು ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ಹುರ್ಕಾಡ್ತಾ ಇದ್ದಾರೆ ಆದ್ರೆ ಇವತ್ತು ಮೂರನೇ ದಿವಸ ನಾವು ಬಿದ್ದ ಜಾಗಕ್ಕೆ ಎರಡು ಟೀಮ್ ನವರು ಸಹ ಹೋಗಿದ್ದಾರೆ ಎಸ್ ಟಿ ಆರ್ ಎಫ್ ಕಡೆ ಅವರು ಸಹ ಫೈರ್ ಬ್ರಿಗೇಡ್ ಕಡೆ ಕಡೆಯವರು ಸಹ ಹೋಗಿ ಆ ಜಾಗಕ್ಕೆ ಬಿದ್ದ ಯಾಕಂದ್ರೆ ನೀರಿನ ಇದು ತುಂಬಾ ಸೆಳೆತ ಕರೆಂಟ್ ತುಂಬಾ ಜಾಸ್ತಿ ಇದೆ ಅದಲ್ಲದೆ ನೀರಿನ ಹರಿ ಇದು ಒಳಗೆ ನೀರ್ ಕೋಲ್ಡ್ ತುಂಬಾ ಆಗಿದೆ ಒಂದು ಇವತ್ತಿಗೆ ಮೂರು ದಿನ ಆದ್ರದ ಡಿಕಂಪಸ್ ಆಗಿಲ್ಲ ಬಾಡಿ ಅಂತ ನಮ್ಮ ನನ್ನ ಹೂವೇ ಇದೆ ಯಾಕಂದ್ರೆ ನೀರಿನ ಭಯಂಕರ ಕೋಲ್ಡ್ ಆಗಿದೆ ನೋಡಿ ತುಂಬಾ ಕೋಲ್ಡ್ ಆಗಿದೆ ಐಸ್ ಸಲ ಪಿಂಚಲ್ ಆಗಿದೆ ಅದೇ ರೀತಿ ಬಾಡಿ ಡಿಕಂಪೋಸ್ ಆಗೋದು ಕಮ್ಮಿ ಯಾಕಂದ್ರೆ ದಿನ ನಾಲ್ಕು ದಿನ ಹೋಗ್ಬೋದು ಐದು ದಿವಸ ಹೋಗ್ಬೋದು ಅದರಿಂದ ಮೂರನೇ ದಿವಸ ನೋಡ್ತಾ ಇದ್ದೇವೆ ಆದ್ರೆ ಇವತ್ತು ನಾವಲ್ಲ ಬಿದ್ದ ಜಾಗಕ್ಕೆ ಎರಡು ಟೀಮ್ ನವರು ಸಹ ಹೋಗಿದ್ದಾರೆ ಒಂದು ಎಸ್ ಆರ್ ಸಹ ಫೈರ್ ಬ್ರಿಗೇಡ್ ಸಹ ಹಾಗೆ ಕುಕ್ಕೆ ರವಿ ಕುಕ್ಕೆ ಪದೇ ಅವರು ಕಕ್ಕೆ ಪದೇ ಅವರು ಅವ್ರು ಸಹ ಇದ್ದರು ಅವರ ಟೀಮ್ ನವರು ಹಾಗೆ ಸುಳ್ಯದ ಒಂದು ಟೀಮ್ ಬಂದಿದೆ ಆಂಬುಲೆನ್ಸ್ ಚಾಲಕರ ಟೀಮ್ ಅವ್ರು ಸಹ ಒಂದು ಏಳು ಜನ ಸುಳ್ಯದಿಂದ ಬಂದರೆ ಹಾಗೆ ಇಲ್ಲಿನ ಸ್ಥಳೀಯ ಹುಡ್ಕಾಡ್ತಾ ಇದ್ದಾರೆ ನಾವು ನಾವು ಬಂದ ರೀತಿಗೆ ಅಂದ್ರೆ ಆ ಒಂದು ಅವ್ರ ನೀರಿಗೆ ಬಿದ್ದಿದ್ರೆ ಆದ್ರೆ ಖಂಡಿತವಾಗಿ ಅವ್ರ ದೇಹ ಹುಡುಕ್ಬೇಕಂತ ನಾವು ಒಂದು ಯೋಚನೆ ಮಾಡುದು ಇಷ್ಟೇ ಅವ್ರು ಎಲ್ಲಾದ್ರೂ ನೀರಿಗೆ ಬಿದ್ರೆ ಸಹ ಅಥವಾ ಎಲ್ಲಾದ್ರೂ ಹೋಗಿದ್ರೆ ಸಹ ಜೀವಂತವಾಗಿ ಇರ್ಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ತೇವೆ ಆದ್ರೆ ಅವ್ರ ಒಂದು ವೇಳೆ ನೀರಿಗೆ ಬಿದ್ದಿದ್ರು ಸಹ ಅವ್ರ ಮನೆಯವರಿಗೆ ದುಃಖ ಸಹಿಸಿಕೊಳ್ಳೋ ಶಕ್ತಿ ಆ ದೇವರು ಕೊಡ್ಲಿ ಅಂತ ನಾವು ಪ್ರಾರ್ಥಿಸಬಹುದು ಆದ್ರೆ ಇವತ್ತು ಯಾರು ಕೈ ಕೈ ಬಿಡುದಿಲ್ಲ ನಾವು ಆದಷ್ಟು ಆ ದೇಹ ಬಿದ್ದಿದ್ರೆ ಖಂಡಿತವಾಗಿಯೂ ನಾವು ಹುಡುಕುವ ಒಂದು ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೇವೆ ನಮ್ಮ ತಂಡದಲ್ಲಿ ಈಗ ನಾ ಮೂರ್ ಜನ ಇಲ್ಲಿ ಬಂದ್ ಯಾಕಂದ್ರೆ ಇಲ್ಲಿ ಮೇಲೆಗಡೆ ಮಾತ್ರ ಹುಡುಕಾಡ್ಲಿಕ್ಕೆ ಹಾಗೆ ಇಲ್ಲಿ ಸ್ಥಳೀಯರು ತುಂಬಾ ಜನ ಇದ್ದಾರೆ ಸ್ಥಳೀಯರು ನಲ್ವತ್ ಜನ ಹಾಗೆ ಎಸ್ ತಂದ ತಂಡದವರು ಇದ್ದಾರೆ ಹಾಗೆ ಪಾಯ ಬಿಗರ್ ತಂಡದವರು ಸಹ ಇದ್ದಾರೆ ತುಂಬಾ ಜನ ಇದ್ದಾರೆ ಆದ್ರೆ ನಮ್ಮ ತಂಡದಲ್ಲಿ ನಾವು ನೂರ ನಮ್ಮ ಮೂರ್ ಜನ ಮಾತ್ರ ಮೇಲ್ಗಡೆ ಬಂದಿದ್ದೇವೆ ಇಲ್ಲಿ ಯಾಕಂದ್ರೆ ಮುಳುಗಿ ಹುಡುಕುವ ಇದಿಲ್ಲ ಸ್ಕೂಬಿ ಮಾಡ್ಬೇಕಂತ ಯಾಕಂದ್ರೆ ನಿನ್ನೆ ನಾವು ಸ್ಕೂಬಾ ಡೈ ಒಂದ್ ಜಾಗದಲ್ಲಿ ನೋಡಿದ್ದೇವೆ ಆ ಜಾಗದಲ್ಲಿ ಸೆಳತ ಜಾಸ್ತಿ ಉಂಟು ಸೆಳೆತ ಇರುವಾಗ ಅಲ್ಲಿ ನಿಲ್ಲುವ ಚಾನ್ಸಸ್ ಇಲ್ಲ ಅದ್ರಿಂದ ಇವತ್ತು ನಾವು ದೇಹ ಎಲ್ಲಿ ಮೇಲೆ ಬರ್ತಂತ ಹುರ್ಕಾಡ್ಬೇಕು ಅಷ್ಟೇ ನಲವತ್ತೈದು ಫೀಟ್ ಒಳಗೆ ಹೋಗಿ ಹುಡುಕಿದ್ದಾರೆ ಸಮುದ್ರದ ನೀರಿನಾಗಲ್ಲ ನೀರು ನನಗೇನಂದ್ರೆ ಅಡ್ಡಿ ಆಗಿದೆ ಇಲ್ಲಿ ಏನ್ ಅಡ್ಡಿ ಅಂತ ಹೇಳಿದ್ರೆ ನೀರಿನ ಸೆಳೆತಕ್ಕಿಂತ ಕರೆಂಟ್ ಜಾಸ್ತಿ ಆಗಿ ಅದ್ರಲ್ಲಿ ಸಹ ನೀರ್ ಕೋಲ್ಡ್ ತುಂಬಾ ಆಗಿದೆ ನೀರ್ ಕೋಲ್ಡ್ ಇದ್ರೆ ಏನಾಗ್ತದೆ ಅಂದ್ರೆ ಬಾಡಿ ನೀರಿಗೆ ಬಿದ್ದ ದೇಹ ಬೇಗ ಕೆಡೋದಿಲ್ಲ ಡಿಕಂಪೋಸ್ ಆಗೋದಿಲ್ಲ ಸುಮಾರು ಮೂರರಿಂದ ನಾಲ್ಕು ದಿನ ಬೇಕಾಗ್ತದೆ ಆದ್ರೆ ಬಿದ್ದ ಜಾಗದಿಂದ ಒಂದು ಕಿಲೋಮೀಟರ್ ಸಹ ಹರಿವು ಜಾಸ್ತಿ ಅಡಿಯಿಂದ ಹರಿವು ಜಾಸ್ತಿ ಉಂಟು ನೈನ್ ಪಾಯಿಂಟ್ ಸಿಕ್ಸ್ ಅಷ್ಟು ಸ್ಪೀಡ್ ಅಡಿ ಅಡಿ ಭಾಗದಲ್ಲಿ ಉಂಟು ಅದರಿಂದ ದೇಹ ಇಲ್ಲಿಂದ ಕುಚ್ಕೊಂಡ್ ಬಂದಿ ನೀರು ಹರಿತಿದಲ್ಲ ಇದೇ ಭಾಗದಲ್ಲಿ ಅಡಿ ಭಾಗ ಸಿಕ್ಕಿ ಮತ್ತೆ ಪಾಸ್ ಆಗುವ ಸಂಭವವೂ ಇರ್ತದೆ ನಿನ್ನೆ ಸಹ ಇದೀಗ ಇವತ್ತಿಗೆ ಮೂರನೇ ದಿವಸ ಆದ್ರೆ ನಾವು ಆ ದೇಹ ಸಿಗ್ಲಿ ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೇವೆ ಆದಷ್ಟು ಬೇಗ ಸಿಗ್ಬೇಕಂತ ಹಾಗೆ ಇಲ್ಲಿ ಎಸ್ ಡಿ ಅವರು ತಂಡದವರು ಸಹ ಬೀಡ್ ಬಿಟ್ಟಿದ್ದಾರೆ ಫೈರ್ ಬಿಗೇಡ್ ಸಹ ಇದ್ದಾರೆ ಹಾಗೆ ಸ್ಥಳೀಯರು ಎಲ್ಲರೂ ಸಹ ಈ ಊರಿನ ಪ್ರಮುಖರು ಎಲ್ಲ ಊರಿನವರು ಸಹ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಸಹ ಇಲ್ಲಿ ತುಂಬಾ ಸಹಕಾರ ಕೊಡ್ತಿದ್ದಾರೆ ದೋಷ ಊಟ ಸಹ ನಮ್ಗೆ ವ್ಯವಸ್ಥೆ ಮಾಡಿದ್ದಾರೆ ಅಧ್ಯಕ್ಷರು ಎಸ್ ಡಿಆರ್ ತಂಡದ ಬಗ್ಗೆ ಆರೋಪ ಇದೆ ಬೆಳಿಗ್ಗೆ ಬಂದರೂ ಸಹ ಗಂಟೆಗೆ ಬರಲಿಲ್ಲ ಇಲ್ಲ ನಾವು ಏಳು ಗಂಟೆಗೆ ಬಂದಿದ್ದೇವೆ ಸರ್ ನಾವು ಮತ್ತೆ ಇವರು ರವಿ ಅವರು ಅವ್ರು ಹೇಳಿದ್ರು ನಾನು ಬರದೆ ಇದ್ ಮಾಡೋದು ಬೇಡ ಸೈಡ್ ಸೈಡ್ ಅಲ್ಲಿ ಅಥವಾ ನಾನು ಬರ್ತೇನೆ ನಾನು ಬಂದ ನಂತರ ಮಾಡುವ ಅಂತ ಹೇಳಿ ಹೇಳಿದ್ರು ಹಾಗೆ ನಾವು ಅವರಿಗೆ ವೈಟ್ ಮಾಡಿದ್ದೇವೆ ನಾವು ಏಳು ಗಂಟೆಗೆ ನಾವು ಬಂದಿದ್ದೇವೆ ಏಳು ಗಂಟೆಗೆ ಬಂದು ಲಾಸ್ಟ್ಗೆ ಅವ್ರು ಹೇಳಿದ್ರು ಕುಮಾರ ದ್ವಾರದ ಹತ್ರನೇ ಅಲ್ಲಿ ನಾವು ಬೋಟ್ ಇಳಿಸುವ ಅಂತ ಹೇಳಿದ್ರು ಹಾಗೆ ನಾವು ಅಲ್ಲಿ ಬೋಟ್ ಎಲ್ಲ ನಾವು ಹೈಗೆ ಹಾಕಿ ನಾವು ಅಲ್ಲಿ ಬಂದಿದ್ದೇವೆ ನಮ್ಮ ಹತ್ತು ಜನ ತಂಡ ಅದು ಎಸ್ ಡಿ ಇದ್ದ ಮತ್ತೆ ಫೈರ್ ತಂಡ ಸುಳ್ಯದವರಿದ್ದಾರೆ